ಸರ್, ಇನ್ನು belagavi ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಎ ಎಸ್ ಪಿ ಮೇಲೆ ಕೈ ಎತ್ತಿದ್ದಾರೆ ಸರ್. ಆ ಒಂದು ಪ್ರಕರಣದಲ್ಲಿ ಏನೊಂದು ಸಮಾವೇಶ ನಡೆಸ್ತಿದ್ದಾರೆ, ಸಮಾವೇಶದಲ್ಲಿ ಮಹಿಳೆಯರು ಅಂದ್ರೆ ಬಿಜೆಪಿ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತೆಯರು ಬಂದು ಕಾಂಗ್ರೆಸ್ ಸಮಾವೇಶದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾರೆ ಅನ್ಬಿಟ್ಟು ಎ ಎಸ್ ಪಿ ನ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಕೈ ಎತ್ತಿದ್ದಾರೆ ಸರ್. ಈ ವಿಚಾರಕ್ಕೆ ಬೇಸರಗೊಂಡು ಆ ಎ ಎಸ್ ಪಿ ಏನು ನಾರಾಯಣ್ ಬರಮನಿ ಅವರು ಇದ್ದಾರೆ, ಅವರು ರಾಜೀನಾಮೆ ಕೊಟ್ಟಿರ್ತಾರೆ. ರಾಜೀನಾಮೆನ ಈಗ ಎಕ್ಸೆಪ್ಟ್ ಮಾಡಿದ್ರೆ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿ ಅಂತ ಅಲ್ಲಿನ ಎಸ್ ಪಿ ಮನವೊಲಿಸಿ ಕರೆಸಿದ್ದಾರೆ ಸರ್. ಈ ಒಂದು ವಿಚಾರದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇ ಅಧಿಕಾರ ಶಾಶ್ವತ ಅಲ್ಲ. ಆಮೇಲೆ ನೀವು ಸಾಂವಿಧಾನಿಕ ಹುದ್ದೆಯನ್ನು ಅಲಂಕರಿಸಿದ್ದೀರಿ, ನೀವು ಸಾಂವಿಧಾನಿಕ ಹುದ್ದೆಯಲ್ಲಿರ್ತೀರಿ, ಏನು ಪೊಲೀಸ್ ಅಧಿಕಾರಿ ಅವರು ಕೂಡ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಾರೆ. ಒಂದು ನಡಾವಳಿ ಅಂತ ಇರುತ್ತೆ, ಒಂದು ಸಭ್ಯತೆ ಅಂತ ಇರುತ್ತೆ.
ಹೌದು
ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಅಂದ ತಕ್ಷಣ ನೀವು ಯಾರು ನೋಡಿ, ಈ ದೇಶದಲ್ಲಿ ಯಾರಿಗೂ ಯಾರ ಮೇಲೆ ಕೈ ಮಾಡೋದಕ್ಕೆ ಅವಕಾಶ ಇಲ್ಲ, ಆತ್ಮರಕ್ಷಣೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ನೀವು ಮುಖ್ಯಮಂತ್ರಿ ಆಗಿದ್ದಾಗ ಆ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ನಿಮ್ಗೆ ಅವ್ರದ್ದು ಲೋಪ ಅಂತ ಕಂಡು ಬಂದರೆ ಅದನ್ನು ಕೇಳಬೇಕಿತ್ತು, ವಿವರಣೆ ತೆಗೆ ತೆಗೆದುಕೊಳ್ಬೇಕಿತ್ತು. ಒಂದು ಸಾರ್ವಜನಿಕ ಸಭೆಯಲ್ಲಿ, ಸಾರ್ವಜನಿಕ ಸಭೆ ನೂರಾರು ಜನ ಸಾವಿರಾರು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ.
ಹೌದು ಸರ್.
ಆಮೇಲೆ ನೀವೊಬ್ಬ ಮುಖ್ಯಮಂತ್ರಿ ಆಗಿದ್ದೀರಿ, ಈ ಈ ರಾಜ್ಯದ ಏನು ಮುಖ್ಯಮಂತ್ರಿ ನೀವು, ಆ ಮಹತ್ವದ ಜವಾಬ್ದಾರಿ ನೀವು.
ಹೌದು ಹೌದು
ಸೊ ಮುಖ್ಯಮಂತ್ರಿಯಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಅಧಿಕಾರಿಯ ಜೊತೆ ಹೇಗೆ ಅಂದರೆ ಇದೇನನ್ನು ಸೂಚಿಸುತ್ತೆ? ನಿಮ್ಮ ಪಾಳೆಗಾರಿಕೆ ಮನಸ್ಥಿತಿ ಸೂಚಿಸುತ್ತೆ.
ಹೌದು
ಓ ಮುಖ್ಯಮಂತ್ರಿ ಆದ ತಕ್ಷಣವೇ ನೀವು ಅಧಿಕಾರಿ ಮೇಲೆ ಕೈ ಮಾಡಿಬಿಡು, ಅದೇ ಕೈ ಅಧಿಕಾರಿ ನಿಮ್ಮ ಮೇಲೆ ಕೈ ಮಾಡಿಬಿಟ್ರೆ ತಪ್ಪಾಗ್ಬಿಡುತ್ತೆ. ಇಲ್ಲ ಒಬ್ಬ ಮುಖ್ಯಮಂತ್ರಿ ಮೇಲೆ ಕೈ ಮಾಡಿಬಿಟ್ರು ಅಂತೇಳಿ ಆಗಲ್ವಾ?
ಹೌದು
ಅಂದರೆ ಇದು ಅಧಿಕಾರದ ದರ್ಪವನ್ನು ಬಿಡಬೇಕು. ಅದೇ ಈ ಈ ಅಧಿಕಾರದ ಅಮಲು, ಅಧಿಕಾರದ ಪ್ರತಿಷ್ಠೆ.
ಹೌದು ಸರ್, ಈಗ ಹೇಳಿದ್ರಿ, ಈಗ ಮುಖ್ಯಮಂತ್ರಿ ಮೇಲೆ ಕೈ ಮಾಡಿದ್ರೆ ಆ ಒಂದು ಪ್ರಕರಣ ಏನಾದ್ರು ಆಯ್ತು ಅಂದ್ರೆ, ಇವಾಗ ಎ ಎಸ್ ಪಿ ಮೇಲೆ ಕೈ ಮಾಡ್ಲಿಕ್ಕೆ ಹೋದಾಗ ಆ ತುಂಬಾ ಜನ ವಿರೋಧಿಸಿದ್ರು ಸರ್ ಇದನ್ನ. ಬಟ್ ಆದ್ರೆ ಮುಖ್ಯಮಂತ್ರಿಗಳ ಮೇಲೆ ಏನಾದ್ರು ಈ ತರ ಯಾವ್ದೋ ಒಂದು ಅಟ್ಯಾಕ್ ಆಯ್ತು ಅಂದಿದ್ರೆ ಅಲ್ಲಿನ ಜನಗಳು ಸುಮ್ನಿರ್ತಿದ್ರ, ಅಲ್ಲಿನ ಅಧಿಕಾರಿಗಳು ಸುಮ್ನಿರ್ತಿದ್ರ ಸರ್ ಅವ್ರ ಮೇಲೆ?
ಮತ್ತೆ ಹೇಳೋದು ಪ್ರತಿಯೊಬ್ಬರಿಗೂ ಕೂಡ ಆತ್ಮಗೌರವ ಮುಖ್ಯ.
ಹೌದು
ಮುಖ್ಯಮಂತ್ರಿ ಆದ್ರೇನು, ಅದಕ್ಕೆ ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಲ್ಲ ಅಂತ. ಅಂದರೆ ಯಾರೂ ಮುಖ್ಯ ಅಂತಾರ ಅಲ್ಲ, ಆದರೆ ಹಂಗಂತೇಳಿ ಎಲ್ಲರನ್ನೂ ಕಡೆಗಣಿಸೋಕ್ಕಾಗಲ್ಲ ಅಂತ.
ಹೌದು
ಹ್ಞೂ ಇಲ್ಲಿ ಆ ಥರದೊಂದು ಮನಸ್ಥಿತಿ ಭಾಳ ಮುಖ್ಯ. ನಾವು ಅದನ್ನೇ ಹೇಳೋದು, ನೀವು ಏನೋ ಮುಖ್ಯಮಂತ್ರಿ ಆಗಿದ್ದೀರಿ, ಗೌರವ ಕೊಡೋಣ, ಆದರೆ ನಿಮಗೆ ಆ ಅಧಿಕಾರದ ಅಮಲು ತಲೆಗೇರಿದಾಗ ಈ ರೀತಿ ಆಗತ್ತೆ ನೋಡಿ. ಈ ದೇ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತುಂಬ ಜನ ಸಜ್ಜನ ರಾಜಕಾರಣಿಗಳು ಬಂದೋಗಿದ್ದಾರೆ, ತುಂಬ ಡೌನ್ ಟು ಅರ್ಥಾಗಿ ನಡ್ಕೊಂಡಿರೋರು ಇದ್ದಾರೆ. ಆಮೇಲೆ ನೀವು ಸಮಾಜವಾದಿ ಹಿನ್ನೆಲೆ ಅಂತ ಹೇಳ್ತೀರಿ, ಸಮಾಜವಾದಿ ಹಿನ್ನೆಲೆ ಅದು ಎಷ್ಟು ಡೌನ್ ಟು ಅರ್ತ್, ಅದು ಎಲ್ಲರನ್ನೂ ಒಳಗೊಳ್ಳುವಂಥ ಒಂದು ಕಾನ್ಸೆಪ್ಟ್ ಅದು.
ಹೌದು ನಿಜ. ಹೌದು
ಆದರೆ ಒಂದು ಸಾರ್ವಜನಿಕ ಅದೊಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕ ಕರೆದು ನೀವು ಈ ರೀತಿ ಗದರ್ತೀರಿ ಅಂತಂದರೆ ಅದು ಏನನ್ನು ಸೂಚಿಸುತ್ತೆ?
ಹೌದು,
ನಿಮಗೆ ಅಧಿಕಾರದ ಗತ್ತು, ಅಧಿಕಾರದ ಅಮಲು ನಿಮ್ಮ ತಲೆಗೇರಿದೆ ಅಂತ.
ಗೊತ್ತು. ಹೌದು,
ಅದನ್ನು ನೀವು ಕಡಿಮೆ ಮಾಡ್ಕೋಬೇಕು, ಕಡಿಮೆ ಮಾಡ್ಕೋಬೇಕು.
ನಿಜ.
ಅಧಿಕಾರ ಶಾಶ್ವತ ಅಲ್ಲ. ಆಮೇಲೆ ಅಧಿಕಾರ ನಿಮಗೆ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ನೀವು ದರ್ಪವನ್ನು ತೋರಿ ಅಥವಾ ಏನಾದರೂ ಅಧಿಕಾರಿಗಳನ್ನ ಏನೋ ಅವ್ರನ್ನ ಅವಮಾನ ಮಾಡಿ ಅಂತಲ್ಲ, ನೀವು ಲೀಡ್ ಮಾಡಿ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ಬೋದು ಅಥವಾ ನಿಮ್ಮ ಜವಾಬ್ದಾರಿ ನಿಭಾಯಿಸಬೇಕು.
ಹೌದು ಹೌದು,
ಆದರೆ ಸಾರ್ವಜನಿಕ ಸಭೆಯಲ್ಲಿದ್ದಾಗ ನೀವು ಹೇಗೆ ನಡವಳಿಕೆ ಮಾಡ್ಕೊಳ್ತೀರಿ, ನೀವು ಹೆಂಗೆ ನಡ ಅವ್ರನ್ನ ಟ್ರೀಟ್ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ನೋಡಿ, ಇದೇ ಮುಖ್ಯಮಂತ್ರಿಗಳಾಗಿರ್ತೀರಿ, ಏನಾಗಿರ್ತೀರಿ, ಏನಾದರೂ ಸ್ವಲ್ಪ ಸಣ್ಣ ಅಚಾತುರ್ಯಗಳಾಗ್ತಾರೆ, ಏನಾದ್ರು ಕಾರ್ಯಕ್ರಮದಲ್ಲಿ ಅಡಚಣೆಗಳಾದಾಗ ನಿಮ್ಮ ರಕ್ಷಣೆಗೆ ಬರೋದು ಇದೇ ಪೊಲೀಸ್ನವರೇ.
ಪೊಲೀಸ್ನವರು.
ಯಾರಾದರೂ ಹಿಂಗೆ ಹೋರಾಟ ಮಾಡ್ತಾರೆ, ನಿಮ್ಮ ಮೇಲೆ ಏನಾದರೂ ಆಕ್ರೋಶ ಭರಿತರಾಗಿ ಜನಗಳು ಬರ್ತಾ ಇರ್ತಾರೆ, ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ಯಾರು ಅಂದರೆ ಪೊಲೀಸ್ನವರು.
ಹೌದು ಹೌದು,
ಅವರ ನಿಮ್ಮನ್ನು ಕಾಪಾಡುವ, ನಿಮಗೆ ರಕ್ಷಣೆ ಕೊಡುವ, ಬೆಂಗಾವಲಾಗಿ ನಿಲ್ಲುವ ಒಂದು ಜವಾಬ್ದಾರಿ ಪೊಲೀಸ್ನವ್ರದ್ದಾಗಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಅವರನ್ನು ಗೌರವಿಸಬೇಕು.
ಗೌರವಿಸ್ಬೇಕು,
Take respect and give respect, give respect and ಗೌರವವನ್ನು ತೆಗೆದುಕೊಳ್ಳಿ, ಗೌರವವನ್ನು ಕೊಡಿ.
ಟೇಕ್ ರೆಸ್ಪೆಕ್ಟ್ ಕೊಡಿ.
ನೀವು ಈ ರೀತಿ ಮಾಡೋದೇನೆಂದರೆ ಅಂದರೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ ಅಂದರೆ ಅಧಿಕಾರಿಗಳು ಅಂದರೆ ನಿಮಗೆ ನಿಮ್ಮ ದೃಷ್ಟಿಲಿ ಏನು ಪ್ರಶ್ನೆ ಬರುತ್ತೆ.
ಹೌದು
ನಾವು ಏನು ಸಮಾಜವಾದಿಗಳು ಅಂತ, ಇದು ಸಮಾಜವಾದಿ ಅಲ್ಲ, ಇದು ಇದು ಅಹಂಕಾರದ ಪ್ರತೀಕ ಆಗುತ್ತೆ.
ಹೌದು ಸರ್,
ಬಹುಶಃ ಅದನ್ನು ಸಿದ್ದರಾಮಯ್ಯ ಅರ್ಥ ಮಾಡ್ಕೊಂಡಿರ್ತಾರೆ.
ಹೌದು ಸರ್. ಈ ಒಂದು ಘಟನೆ ಆಗಿರ್ಬೋದು, ಮತ್ತೆ ಜೊತೆಗೆ ಈಗ ಆರ್ ಸಿ ಬಿ ಏನು ಕಾಲ್ ತುಣಿತ ಆಯಿತು, ಕಾಲ್ ತುಣಿತ ಆದಾಗ ಏನು ಮೇನ್ ಅಧಿಕಾರಿಗಳು ಈವರೆಗೂ ಯಾವುದೇ ರೀತಿಯಾದಂತಹ ಅಧಿಕಾರಿಗಳನ್ನ, ಅಂದ್ರೆ ಕಮಿಷನರ್ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರೋ ಇತಿಹಾಸ ಇಲ್ಲ ಈ ಹಿಂದೆ. ಆದ್ರೆ ಮೊದಲನೇ ಬಾರಿಗೆ ಸಸ್ಪೆಂಡ್ ಮಾಡ್ತಾರೆ. ಈ ಒಂದು ಪ್ರಕರಣಗಳೆಲ್ಲ ಆದಾಗ ಏನಂದ್ರೆ ಅವು ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ಅವರ ದುರುದ್ದೇಶದಿಂದ ಏನಾದರೂ ಸಸ್ಪೆಂಡ್ ಮಾಡಿದ್ರ ಅಥವಾ ಇನ್ನು ಅಧಿಕಾರಿಗಳನ್ನ ಏನ್ ಲೆಕ್ಕಕ್ಕೆ ತಗೊಂತಿಲ್ವಾ ಅನ್ನೋ ಒಂದು ಪ್ರಶ್ನೆ ಬೀಳುತ್ತೆ ಸರ್ ಜನರಿಗೆ.
ಅಧಿಕಾರಿಗಳೆಲ್ಲರೂ ಸತ್ಯ ಹರಿಶ್ಚಂದ್ರರು, ಪ್ರಾಮಾಣಿಕರಂತ ಪ್ರಾಮಾಣಿಕರು ಅಂತ ನಾನು ಹೇಳ್ತಾ ಇಲ್ಲ.
ಹೌದು,
ಆಮೇಲೆ ರಾಜಕಾರಣಿಗಳೆಲ್ಲರೂ ತುಂಬ ಒಳ್ಳೆಯವರು ಅಂತ ಅಲ್ಲ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ನಿಜ.
ಈಗ ನೋಡಿ, ಕ ಬೆಂಗಳೂರಿನ ಈಗ ಅದು ಚಿನ್ನಸ್ವಾಮಿ ಕಾಲು ತುಳಿತ ಪ್ರಕರಣ, ಅದನ್ನು ಯಾರೋ ಒಬ್ಬರಿಗೆ ಕಟ್ಟೋಕ್ಕಾಗೋದಕ್ಕಾಗಲ್ಲ.
ಹೌದು
ಹಂಗಂತೇಳಿ ಈಗ ನೋಡಿ, ಅದನ್ನೆಲ್ಲ ಈ ಕಮಿಷನರು ಸೇರಿದಂಗೆ ಒಂದಷ್ಟು ಐದು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು.
ಹೌದು
ಆದರೆ ನಾವು ಹೇಳ ಏನ ಇದು ಇದು ಕೇವಲ ನೀವು ಬಚಾವಾಗೋದಕ್ಕೆ ಅಧಿಕಾರಿಗಳನ್ನ ಬಲಿ ಕೊಟ್ರಿ, ಹಾಗಾದ್ರೆ ನಿಮ್ಮ ಜವಾಬ್ದಾರಿ ನಾವು ಅದನ್ನೇ ಕೇಳಿದ್ವು, ನಿಮ್ಮನ್ನು ಸಸ್ಪೆಂಡ್ ಮಾಡೋರು ಯಾರು ಸ್ವಾಮಿ?
ಹೌದು
ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರು ಯಾರೋ ಆಟಗಾರನ ಕರೆಸ್ಬಿಟ್ಟು ವಿಧಾನಸೌಧ ಪ್ರಜಾಪ್ರಭುತ್ವದ ದೇಗುಲದ ಮುಂದೆ ಅವ್ರನ್ನೆಲ್ಲ ಸನ್ಮಾನ ಮಾಡಿ ಅಂತೇಳಿ ಜನ ಕೇಳಿದ್ರ? ಸಾರ್ವಜನಿಕರ ದುಡ್ಡದು, ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದೀರಿ, ಇದೆಲ್ಲ ಬೇಕಿರಲಿಲ್ಲ.
ಹೌದು
news ನಿಮ್ಗೆ ಅಷ್ಟು ಕ್ರಿಕೆಟ್ ಬಗ್ಗೆ ಅವ್ರ ಬಗ್ಗೆ ಆಸಕ್ತಿ ಇದೆ ಅಂತಂದರೆ ನೀವು ಖಾಸಗಿಯಾದ ಕಾರ್ಯಕ್ರಮ ಮಾಡಿ, ಅವ್ರನ್ನ ಕರೆಸ್ಕೊಂಡು ಕಾಫಿನೋ ಟೀನೋ ಅಥವಾ ಡ್ರಿಂಕ್ಸೋ ಏನೋ ಮಾಡ್ಕೊಂಡ್ರೆ ಯಾರೂ ಕೇಳ್ತಾ ಇರಲಿಲ್ಲ.
ಹೌದು
ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡ್ತೀರಿ ಅಂದರೆ ಅದು ಉತ್ತರದಾಯಿತ್ವವಾಗಿರಬೇಕು. ಯಾಕೆಂದರೆ ಅದು ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗಬೇಕು.
ಹೌದು
ನಮ್ಮ ದುಡ್ಡದು, ನೀವು ಅದೇ ದುಡ್ಡನ್ನ ಯಾರಿಗೋ ರೈತನಿಗೋ ಬಡವ್ರಿಗೋ kannada ಶಾಲೆಗಳಿಗೋ ಕೊಟ್ಟರೆ ಉಪಯೋಗ ಆಗುತ್ತೆ. ನೀವು ಅವ್ರಿಗೆ ಶಾಲು ಪೇಟ ಸನ್ಮಾನ ಹಾಕಿ ಆ ಸ್ಟೇಜ್ಗಳಿಗೆ ಅಷ್ಟು ದುಡ್ಡು ಖರ್ಚು ಮಾಡೋದಕ್ಕೆ ನಮಗೇನು ಬಂತು, ನಮಗೇನು ಬಂತು, ನಮಗೇನು ಲಾಭ ಇಲ್ಲ.
ಹೌದು, ನಿಜ.
ಹಾಗಾಗಿ ಈ ರೀತಿ ದುಂದು ವೆಚ್ಚಕ್ಕೆ ನಿಮಗೆ ಬೇಕಾದ ರೀತಿಯಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ. ಹೇಳೋದು ಜನಪರವಾದ ನಿಲುವುಗಳಿದ್ದಾಗ, ಜನಪರವಾದ ನೋಡಿ, ಯಾಕೆ ಏನು ಕೆಲವರೆಲ್ಲ ತುಂಬ ಮರ್ಯಾದಕ್ಕಾಗಲ್ಲ ನೋಡಿ. ಕಾ ಏನು ಏನು ಶಾಂತವೇರಿ ಗೋಪಾಲಗೌಡರು ಇವರಿಗೆ ಏನು ಕೆಲವು ಕೋಣಂದೂರು ಲಿಂಗಪ್ಪ ಅಂಥವ್ರು ಇವರೆಲ್ಲ ಕೂಡ ಬಹಳ ಒಳ್ಳೆಯ ಏನು ಮಿನಿಸ್ಟರ್ ಆಗಬೇಕು, ಮುಖ್ಯಮಂತ್ರಿ ಆಗಬೇಕಾಗಿತ್ತು.
ಹೌದು
ಶಾಂತವೇರಿ ಗೋಪಾಲಗೌಡರಿಗೆ ಯಾರೋ ಕೇಳ್ತಾರೆ, ಹಂಗಿನ ದೇವರಾಜ ಅರಸು ಅಂತ ಕಾಣುತ್ತೆ, ನಿಮಗೆ ಜಮೀನೇ ಇಲ್ಲ ತಗೊಳ್ಳಿ ಅಂತ ಒಬ್ಬ ಮಿನಿಸ್ಟ್ರಿಗೆ ಅಥವಾ ಅವರೇನೋ ಶಾಸಕರಾಗಿರ್ತಾರೆ, ಅವರು ಇಲ್ಲ ರೀ ನನಗೆ ಬೇಡ, ಯಾರು ಬಡವ್ರಿಗೆ ಕೊಡ್ರಿ ಅಂತ ಹೇಳ್ತಾರೆ.
ಹೌದು
ಹಾಗೆ ನಿಮಗೆ ಜನಪರವಾದಂಥ ಕಾಳಜಿ ಇದ್ದರೆ, ಕನ್ಸರ್ನ್ ಇದ್ದರೆ, ಆಮೇಲೆ ನೀವು ಎಲ್ಲರನ್ನೂ ಗೌರವಿಸಬೇಕು.
ಹೌದು
ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ ಅಂತ ಕಾರಣಕ್ಕೆ ಎಲ್ಲರೂ ಕೂಡ ನೀವು ಹೇಳ್ದಂಗೆಲ್ಲ ನಿಮ್ಮ ಗುಲಾಮಿ ಸ್ಥಿತಿಲಿ ಇರಬೇಕು ಅಂತೇನಲ್ಲ, ಅವ್ರಿಗೂ ಅವರದ್ದೇ ಆದ ಗೌರವ ಇದೆ. ನೀವು ಗೌರವದಿಂದ ಇರಿ, ಅವರು ಗೌರವವಾಗಿ ನಡೆಸ್ಕೊಳ್ಳಿ.
ನಿಜ.
ಆದರೆ ಕರ್ತವ್ಯ ಲೋಪ ಆದಾಗ, ಅವರ ಕರ್ತವ್ಯ ಭ್ರಷ್ಟತೆ ಮಾಡಿದಾಗ ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ.
ಹೌದು.
ಅದನ್ನು ಬಿಟ್ಟು ಸಾರ್ವಜನಿಕ ವೇದಿಕೆಯಲ್ಲಿ ಅವ್ರನ್ನ ಗದ್ರ ಅವ್ರ ಪಾಪ ತುಂಬ ಭಾವುಕರಾಗಿ, ನನ್ನ ಸರ್ವೀಸಲ್ಲಿ ನಾನು ಒಳ್ಳೆ ಇಷ್ಟೊಂದೆಲ್ಲ ಶೂಟೌಟ್ ಮಾಡಿದ್ದೀನಿ, ನಾನು ಎನ್ಕೌಂಟ್ರ್ ಎಲ್ಲ ಮಾಡಿದ್ದೀನಿ, ನಾನು ಕರ್ತವ್ಯದಲ್ಲಿ ನಾನು ಇಂಥ ಒಂದು ದಿಟ್ಟತನ ಮೆರೆದಿದ್ದೀನಿ ಅಂತೇಳಿ ಹೇಳಿ ಏನೋ ಅವ್ರ ಲೆಟ್ರೆಲ್ಲ ಬರ್ಕೊಂಡು ಇದು ಮಾಡಿದ್ದಾರೆ.
ರಾಜೀನಾಮೆ ಕೊಟ್ಟರು. ಹೌದು ಹೌದು
ಈಗ ಮತ್ತೆ ಅವ್ರ ಹತ್ರ ಏನೋ ಮಾತಾಡಿ ಮನ ಒಲಿಸಿದ್ದಾರೆ.
ಹೌದು.
ಅದು ಇದು ಓಕೆ.
ಅದೇ ಸರ್, ಇವತ್ತು ಬೆಳಗ್ಗೆ ಅವ್ರಿಗೊಂದು ಕಾರ್ಯಕ್ರಮಕ್ಕೆ ಬಂದೋಬಸ್ತ್ಗೆ ಹೋಗ್ತಾರೆ, ಆದರೆ ಅದಕ್ಕೆ ಬೇಸರದಲ್ಲಿ ನಾನು ಹೋಗಲ್ಲ ಅಂತ ಮನೆಯಲ್ಲೇ ಇರ್ತಾರೆ ಸರ್ ಬೆಳಗ್ಗೆ.
ಹ್ಞೂ
ಅದಾದಮೇಲೆ ಎಸ್ ಪಿ ಅವರು ಮನವೊಲಿಸಿ ಅವ್ರನ್ನ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಲಿಕ್ಕೆ ಸೂಚನೆ ಇದು ಮಾಡಿದ್ದಾರೆ.
ಅದೇ ಈಗ ಘಟನೆಗಳು ಕೆಲವೊಂದೆಲ್ಲ ಮರುಕಳಿಸ್ತವೆ, ಇದ್ರ ಬಗ್ಗೆ ಭಾಳ ಚರ್ಚೆ ಆಯಿತು.
ಹೌದು
ಇನ್ನಾದರೂ ಸಿದ್ದರಾಮಯ್ಯನವರೇ ಆಗಲಿ ಅಥವಾ ಇನ್ನು ಹೇಳಿದ್ ನಾನು ಇವತ್ತೆಲ್ಲ ಬರೀ ನಾವು ಮಾತಾಡ್ತಿರೋದು ಎರಡು ವಿಚಾರಗಳು ಕೂಡ ಜನಪ್ರತಿನಿಧಿಗಳ ವರ್ತನೆಗಳ ಬಗ್ಗೆ ಮಾತಾಡ್ತಿದ್ದೀವಿ.
ಹೌದು,
ಈ ಹಿಂದೆ ಇದ್ದಂಥ ಜನಪ್ರತಿನಿಧಿಗಳು ಯಾಕೆ ಈ ರೀತಿ ಆಡಲಿಲ್ಲ? ನಮಗೆಲ್ಲೂ ಗೊತ್ತಾಗಲಿಲ್ಲಪ್ಪ ಆ ರೀತಿ, ನಾವೆಲ್ಲೂ ಕೇಳಿಲ್ಲ.
ನಿಜ.
ಅಲ್ಲಿ ಯಾರೋ ಸದನದಲ್ಲಿ ಬಟ್ಟೆ ಹರ್ಕೊಳ್ತಾರೆ, ಸದನದಲ್ಲಿ ಬ್ಲೂ ಫಿಲ್ಮ್ ನೋಡ್ತಾರೆ, ಸದನದಲ್ಲಿ ಗುಡ್ಕ ಹಾಕ್ತಾರೆ, ಹಾಂ ಏನ್ರಿ, ಆಮೇಲೆ ಸದನದಲ್ಲಿ ಏನೇನೋ ಹುಚ್ಚಾಟಗಳು.
ಅಂಥವ್ರಿಗೆಲ್ಲ ಅಧಿಕಾರದ ಅಮಲು ಸೇರ್ತಾ ಇರ್ತಾರೆ ಸರ್. ಹೌದು.
ಅಲ್ಲಪ್ಪ, ಅದು ಪವಿತ್ರವಾದ ಸ್ಥಳ, ಅದು ವಿಧಾನಸೌಧ ಶಕ್ತಿ ಕೇಂದ್ರ, ಯಾಕೆ ಅಲ್ಲಿ ಕಳಿಸ್ತೀವಿ ನಾವು ಅಂದರೆ?
ಅದನ್ನ ಇವಾಗ ಅಪವಿತ್ರ ಮಾಡ್ಬಿಟ್ಟಿದಾರಲ್ಲ ಸರ್ ಇಂಥವರೆಲ್ಲ ಸೇರ್ಕೊಂಡು.
ಆಮೇಲೆ ಅದೇ ಅದಕ್ಕೆ ಒಂದು ಒಳ್ಳೆ ವಿವೇಕ ಇರುವಂಥವ್ರು.
ಹೌದು
ಅದು ನಮ್ಮದು ಪ ತಪ್ಪಿದೆ, ನಮ್ಮ ತಪ್ಪು ಇದೆ, ಸಾರ್ವಜನಿಕರ ತಪ್ಪಿದೆ.
ಹೌದು.
ಎಣ್ಣೆಗೆ, ಕುಕ್ಕರ್ಗೆ, ರವಿಕೃಷ್ಣ ರೆಡ್ಡಿ ಹೇಳ್ತಾರಲ್ಲ, ಕುಕ್ಕರು ನಿಕ್ಕರು ಲಿಕ್ಕರ್ಗೆ, ದುಡ್ಡಿಗೆ, ಕ್ವಾರ್ಟರ್ಗೆ, ಜಾತಿಗೆ ನಮ್ಮ ಓಟನ್ನು ಮಾರ್ಕೊಂಡಾಗ ಮಿನ್ನೆಂಥವ್ರು ಬರ್ತಾರೆ, ಆ ಕ್ರಿಮಿನಲ್ ಕೇಸ್ ಇರೋರು ಬರ್ತಾರೆ, ಅಧ್ಯಕ್ಷರು ಬರ್ತಾರೆ, ಅಧಮರು ಬರ್ತಾರೆ, ಭ್ರಷ್ಟಾಚಾರಿಗಳು ಬರ್ತಾರೆ.
ಹಾಂ, ಹೌದು. ಮಾರ್ಕೊಂಡಾಗ ಹೌದು, ಖಂಡಿತವಾಗ್ಲೂ ಅಂತವ್ರೆ ಬರ್ತಾರೆ. ಹೌದು. ಹೌದು.
ಬಂದೇನು ಮಾಡ್ತಾರೆ? ಅವ್ರಿಗೆಲ್ಲ ಈ ಪಬ್ಲಿಕ್ ಕನ್ಸರ್ನು, ಸಾರ್ವಜನಿಕರ ಹಿತಾಸಕ್ತಿ, ಅಲ್ಲಿ ಮಳೆ ಹೋಗಿದೆ, ಅಲ್ಲಿ ರೈತರು ಸಾಯ್ತಾ ಇದ್ದಾರೆ, ಜನರು ಗೋಳಾಡ್ತಿದ್ದಾರೆ, ಅಭಿವೃದ್ಧಿ ಮಾಡಬೇಕು, ಇವೆಲ್ಲ ಗೊತ್ತಾಗಲ್ಲ. ನಾನೆಷ್ಟು ದುಡ್ಡನ್ನು ಖರ್ಚು ಮಾಡಿದ್ದೆ, ಒಂದು ಹತ್ತು ಕೋಟಿನೋ ಒಂದು ಐನೂರು ಕೋಟಿನೋ ಖರ್ಚು ಮಾಡಿದ್ದೀನಿ, ನಾನೆಷ್ಟು ಅದನ್ನು ವಾಪಸ್ ತಗೊಳ್ಳೋದು?
ಹೌದು.
ಯಾಕಂದರೆ ಬರುವಂಥವ್ರು ಒಳ್ಳೆಯವರಾದರೆ ಒಳ್ಳೆ ಕೆಲಸ ಮಾಡ್ತಾರೆ.
ಹೌದು. ನಿಜ.
ನಾವು ಇಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಭ್ರಷ್ಟರಾಗ್ತೀವಿ, ಸೊ ಭ್ರಷ್ಟರೇ ಬರ್ತಾರೆ, ನಮ್ಮ ತಪ್ಪು ಇದೆ.
ಹೌದು.
ಸೊ ಏನು ಮಾಡಬೇಕು, ಇದ್ದದ್ರಲ್ಲೇ ಇರೋರನ್ನ ನಾವು ರಿಪೇರಿ ಮಾಡಬೇಕು. ಸೊ ಇನ್ನಾದರೂ ಇದು ಕೇವಲ ಒಂದು ಪ್ರಕರಣ ಆದಾಗ ಅದನ್ನೆಲ್ಲರೂ ಕೂಡ ಪಾಠವಾಗಿ ಕಲಿಬೇಕು. ಹೌದಲ್ವಾ, ನಾನು ಸಾರ್ವಜನಿಕವಾಗಿ ನನ್ನ ನಡಾವಳಿಕೆಯನ್ನು, ನನ್ನ ಮಾತನ್ನು, ನನ್ನ ಏನು ನುಡಿದಂತೆ ನಡೆ, ನಡೆದಂತೆ ನುಡಿ ಅಂತ ಹೇಳ್ತಾರೆ.
ಹೌದು.
ನೀನು ಏನು ಹೇಳ್ತೀಯ ಅದನ್ನು ಹಂಗೆ ನಡ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ಸಭ್ಯಸ್ಥರಾಗಿರಬೇಕು.
ನಿಜ.
ಆಮೇಲೆ ನೀವು ನಿಮ್ಮ ವರ್ತನೆ ಜನ ಬಂದು ಗೌರವ ಕೊಡುವಂಥವ್ರು ಇರಬೇಕು.
ಹೌದು.
ನೀವು ಈ ರೀತಿ ಪುಡಾರಿಗಳ ಥರ ನಡ್ಕೊಂಡಾಗ ಯಾರು ತಾನೇ ಗೌರವ ಕೊಡ್ತಾರೆ?
ಖಂಡಿತವಾಗ್ಲೂ ಯಾರು ಕೊಡಲ್ಲ.
ಅದನ್ನು ಇವತ್ತಿನ ರಾಜಕಾರಣಿಗಳು ಆ ಸಭ್ಯತೆನ, ಆ ಸಭ್ಯತೆ, ಸಂಯಮ, ಆಮೇಲೆ ನಿಮಗಿರೋ ಗ ಘನತೆಯನ್ನು ಕಾಪಾಡ್ಕೊಳ್ಳಿ.
ಅರ್ಥಕೊಬೇಕು.
ಇಲ್ಲ ಅಂದರೆ ಗೌರವ ಸಿಗಲ್ಲ.
ಗೌರವ ಸಿಗಲ್ಲ. ಹೌದು, ಕ ನಾವು ಕೂಡ ಅದನ್ನೇ ಹೇಳೋದು. ಈಗೇನು ರಾಜಕೀಯ ನಾಯಕರು ನಾನೇನೋ ಅಧಿಕಾರದಲ್ಲಿದ್ದೀನಿ, ಅಧಿಕಾರಶಾಲಿ ಅಧಿಕಾರದಲ್ಲಿದ್ದೀನಿ ಅಂತ ದರ್ಪ ತೋರಿಸ್ತೀರಾ, ಅದನ್ನೆಲ್ಲ ಒಂದ್ ಕಡೆ ಕಡಿಮೆ ಮಾಡಿಕೊಂಡು ಆ ಎಲ್ಲರ ಜೊತೆಗೂ ಹೊಂದ್ಕೊಂಡು ಹೋದ್ರೆ ನಿಮಗೂ ಕೂಡ ಒಂದು ಒಳ್ಳೆ ಹೆಸರು ಬರುತ್ತೆ. ಆ ಎಲ್ಲೋ ಒಂದ್ ಕಡೆ ಆ, ಮುಂದೆ ನೀವು ಈಸಿಯಾಗಿ ಗೆಲ್ಲುವಂಥ ಚಾನ್ಸಸ್ಸು ಕೂಡ ಬರುತ್ತೆ.